ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ.
ಎಲ್ಲ ಕಡೆ ಜಾರಿ ಇದೆ.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ,
ಆಯ್ತು.
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ.
ಅದಕ್ಕಾಗಿದು ಶಾಂತಿ ಶಾಂತಿ ಮಾಡಿ ಅವಾಗೆಲ್ಲ ಕೊಡ್ತಾರೆ.
ಒಂದು ಕಡೆ ಕಾನೂನು ಇದೆ, ಇನ್ನೊಂದಕ್ಕೊಂದು ಸಂಪ್ರದಾಯ ಇದೆ. ಈ ದೇಶದಲ್ಲಿ ಕಾನೂನು ತುಂಡು ಮಾಡ್ಬೋದು, ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ ಇರುವಂಥ ಪರಿಸ್ಥಿತಿ ಇದೆ.
ಹಲವಾರು ಕೋಲಾಗಳಿಗೆ ಹೋಗಿದ್ದೇನೆ. ಅದು ಶುರುವಾಗದೆ ರಾತ್ರಿ 10 ಗಂಟೆಗೆ.
ಸಂಸ್ಕೃತಿ.
ನಾನು ಒಂದ್ಸರಿ ಹೋಗಿದ್ದೆ.
ಅದೇ ಕೆಲಸ, ಅದೇ ಕೆಲಸ ಸರ್ ಅವ್ರಿಗೆ.
ಅದೇ ಕೆಲಸನ.
ಸಾರ್ವಜನಿಕವಾಗಿ ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸಮಂಜರಿ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಕೃಷ್ಣ ವೇಷ ಸ್ಪರ್ಧೆ, ಭರತನಾಟ್ಯ, ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ತಮ್ಗೆ ಗೊತ್ತೇ ಇದೆ. ಇದರಿಂದ ಅಲ್ಲಿ ಇರುವಂಥ ಸೌಂಡ್ 50-40 ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡನ್ನು ಸೀಸ್ ಮಾಡುವುದು, ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಾಗ ಆದ್ರೆ, ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ರಾತ್ರಿ 10:30 ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು. ಪೊಲೀಸ್ ಇಲಾಖೆ ಬಂದು ಮೊಸರು ಕುಡಿಕೆಯ ಆ ಏನು ಕಟ್ಟಿದಂತ ಮಡಕೆ ಇದೆ, ಕರ ಅಂತ ಹೇಳ್ತೀವಿ, ಅದನ್ನು ಒಡಿಲಿಕ್ಕೆ ಹೋದಾಗ 10:30 11 ಆಯಿತು, ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ. ಈಗ congress ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರ, ಕಾನೂನು ಏನೇ ಇರಬಹುದು, ಧಾರ್ಮಿಕ ನಂಬಿಕೆ, ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು.
ಓಕೆ,
ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ, ನವರಾತ್ರಿ ನಡೀಲಿಕ್ಕಿದೆ, ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ಇದಕ್ಕೆ ಸರ್ಕಾರ ಮತ್ತು congress ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನ್ ಪ್ರತಿಪಕ್ಷ
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಪಕ್ಷ ಇಲ್ಲ ಬಿಡಪ್ಪ.
ಯಾವುದೇ ಪಕ್ಷ ಅಥವಾ ಸರ್ಕಾರ ಹೊಣೆಯಲ್ಲ.
ಪಕ್ಷ ಗಿಕ್ಷ ತಗೋಬೇಡಪ್ಪ,
ಸಾರ್ವಜನಿಕ ಕಾರ್ಯಕ್ರಮ.
ಗೋಪಾಲ್ ಕೃಷ್ಣ ಬೇಲೂರ್,
ಸರ್ಕಾರ ಬಗ್ಗೆ ಮಾತಾಡು,
ಅಲ್ಲ ಸಭಾಧ್ಯಕ್ಷರೇ,
ನಮ್ಮ ಸರ್ಕಾರ ಇದ್ದಾಗ ಆಗಿಲ್ಲ.
ಸರ್ಕಾರ ಬಗ್ಗೆ ಮಾತಾಡು.
ಬೇಲ್ ಗೋಪಾಲ್ ಕೃಷ್ಣ ಅವರೇ,
ನೀ ಯಾಕೆ ಪಕ್ಷದ ಬಗ್ಗೆ ಮಾತಾಡ್ತೀಯ?
ಇರೋದು ಯಾರು?
ಒಂದ್ ನಿಮಿಷ
ಬೇಲೂರ್
ಜವಾಬ್ದಾರಿ ಇದೆ,
ಅಲ್ಲ ಅಲ್ಲ,
ಅವ್ರು ಉತ್ತರ ಕೊಡ್ತಾರೆ,
ಹೇಳ್ತೀನಿ.
ಜವಾಬ್ದಾರಿ ಇದೆ.
ಆಯ್ತು,
ಮಂತ್ರಿ ಉತ್ತರ ಕೊಡ್ತಾರೆ.
ಅಲ್ಲ, ಜವಾಬ್ದಾರಿ
BJP
ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ
ಇದೆಯಲ್ಲ.
ಅಧಿಕಾರದಲ್ಲಿದೆಯಾ?
ಇರೋದು.
ಹಾ,
ಎನ್ನ ಹಂಡು ನನ್ನ ಪರಶೆಟ್ನ
ಅಧಿಕಾರದಲ್ಲಿದೆ ಮಾಡಿ.
ಅಲ್ಲ ಮಾರಾಯ, ನಾವ್ ಏನ್
ಜವಾಬ್ದಾರಿ
ಅಧಿಕಾರ ನಿಮ್ಕೊಂಡಿದ್ದಾರೆ
ಬೇಕಾದ್ರೂ ಕೊಡ್ತೀವಿ, ಸರ್ಕಾರ ಬಗ್ಗೆ ಮಾತಾಡೋ.
ಅಧಿಕಾರಿಗಳ ಹತ್ರ ನಾವೇನ್ ಮಾತಾಡ್ಲಿಕ್ಕಾಗತ್ತೆ?
ನಮ್ಮ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ಸರ್ಕಾರ ಕೇಳ್ಬೋದು.
ನೋ ನೋ ನೋ, ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ
ಅಧ್ಯಕ್ಷರೇ, ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಅಧಿಕಾರಿ ಹತ್ರ ಮಾತಾಡಿದ್ರೆ ಅವ್ರದೇ ಆದ ಭಾಷೆನಲ್ಲಿ ಅವ್ರು ಮಾತಾಡ್ತಾರೆ. ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂಥದ್ದಾಗ್ಲಿ ಅಂತ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
ಓಕೆ
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು?
ಸನ್ಮಾನ್ಯ ಅಧ್ಯಕ್ಷರೇ,
ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ಕೊಡೋದಕ್ಕೆ ನೀವು ಬಿಡ್ತಾ ಇಲ್ವಲ್ಲ?
ಸಚಿವರು, ನೀವು ಮತ್ತೆ ಉತ್ತರ ಕೊಡಿ.
ಏಯ್ ನೀವು
ಅವರ
ಕೊಡಿ ಅಂತ ಹೇಳಿದೀವಿ,
ಮಂಡ್ಯದವರೇ
ಮಾತು ಕೇಳಿ ಮತ್ತೆ
ಉತ್ತರ
ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕತೆ
ಉತ್ತರ
ಕೊಡಕ್ಕೆ ಬಿಡೋಲ್ಲ ಅಂದ್ರೆ ನಾವೇನ್ ಹೇಳೋದು?
ಏನು?
ಕೊಡಿ.
ನೋಡಿ
ಅಲ್ಲಪ್ಪ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ರೋ ಏನೋ ಗೊತ್ತಿಲ್ಲ.
ಸಚಿವರೇ,
ನಾವೇನು ಉತ್ತರ ಕೊಡ್ಲಿಲ್ಲ.
ಅಣ್ಣ.
ಗೋಪಾಲ್ ಕೃಷ್ಣ ಈಗ ನೋಡಿ,
ಸರ್, mangalore ಸೂಕ್ಷ್ಮ ಪ್ರದೇಶ, ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರಂತ ಹೇಳ್ತಾರಪ್ಪ.
ಇವ್ರದ್ದೊಂದು ಚಟ. ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯದು.
ನಿಮ್ಗಿಲ್ಲ ಅಂತದ್ ಯಾರು ಹೇಳಿದ್ದಾರೆ?
ಗೋಪಾಲ್ ಈಗ ಹಾಗೆಲ್ಲ, ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಈ ಚಟ ಇವ್ರದ್ದು ಸರ್. ಈ ಮಂಡ್ಯದವರೆಲ್ಲ ಅಷ್ಟೇ ಒಟ್ಟಿಗೆ ಎದ್ದೋಳ್ಬಿಡ್ತಾರೆ.
ಯಾಕೋ ನರೇಂದ್ರ
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ಮ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಹಾಗಾಗಿ ಸರ್ಕಾರ, ಆಡಳಿತ ಪಕ್ಷ congress ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸಿಕೊಳ್ಬೇಕಾದಂತ ಜವಾಬ್ದಾರಿ
ಏ ಕಾಮತ್ರೆ, ರಾಜ್ಯದ ಎಲ್ಲಾ ಕಡೆ ಇದೆ ಕಾಮತ್.
ಸ್ಪೆಷಲ್ ಪ್ರಿವಿಲೇಜ್ ಇದೆಯಾ?
ಇದೆ.
ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು.
ನಿಮಿಷ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದರಿಂದ ಆ ತರ
ಇದು ಬರೀ ನಿಮ್ಮ Dakshina kannada ಜಿಲ್ಲೆಗೆ ಮಾತ್ರ
ಸನ್ಮಾನ್ಯ ಅಧ್ಯಕ್ಷ,
ಇರುತ್ತೆ.
ಅಲ್ಲ, ಎಲ್ಲ ಕಡೆ ಜಾರಿ ಇದೆ.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ,
ಆಯ್ತು,
ಈಗ ಕಾಮತ್ ಗಲಾಟೆ ಮಾಡ್ತಾರೆ, ಅದಕ್ಕೆ ನಿಲ್ಲಿಸ್ತೀವಿ.
ಅದಕ್ಕಾಗಿದು ಶಾಂತಿ ಶಾಂತಿ ಮಾಡಿ ಅವಾಗೆಲ್ಲ ಕೊಡ್ತಾರೆ. ಅಲ್ಲ ಅಧ್ಯಕ್ಷರೇ, ಶಾಂತಿ ಇದ್ರೆ ತಾನೇ ಅದು ಅವಕಾಶ
ಅಲ್ಲ, ಕಾಮತ್ತು
ಯಾಕೆ ಮಾತಾಡ್ತೀರಿ ನೀವು?
ಕೊಡೋದು.
ಏನಾಗಿದೆ ನಿಮ್ಗೆ?
ಅಲ್ಲ, ಇರೋ ವಿಚಾರ ಹೇಳ್ಬೇಕಲ್ಲ
ನಿಲ್ಲಿಸ್ತೀವಿ.
ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ.
ನಾಯನ ಮೋಟಮ್ಮವ್ರೆ, ನಾಯನ ಮೋಟಮ್ಮವ್ರೆ, ಆಯ್ತು.
ಅಧ್ಯಕ್ಷರೇ,
ನಾಯನ ಸಂಗಮೇಶ್, ನಿಮ್ಮ ಕ್ವಶನ್ ಅವರ್ ನೀವು ಬರ್ಲಿಲ್ಲ,
ಅಧ್ಯಕ್ಷರೇ,
ಡಿಜೆ ಸೆಟ್ ಕೇಳ್ತಾ ಇದ್ದೀರಾ ನೀವು, ಬೇರೆ ಏನೂ ಅಲ್ಲ.
ಈಗ ಮತ್ತೆ ಕೂತ್ಕೊಳ್ಳಿ. ಆಯ್ತು ಆಯ್ತು ಸಂಗಮೇಶ್, ಒಂದ್
ಅಧ್ಯಕ್ಷರೇ, ಏ ಕೂತ್ಕೊಳ್ಳಪ್ಪ.
ಸಭಾಧ್ಯಕ್ಷರೇ, ಅವ್ರು ಕೇಳ್ತಾ ಇರೋದು ಡಿಜೆ ಸೆಟ್ಟಿಗೆ ಪರ್ಮಿಷನ್
ಸೆಕೆಂಡ್, ಒಂದ್ ಸೆಕೆಂಡ್, ಪ್ರತಿಪಕ್ಷ
ಸನ್ಮಾನ್ಯ ಅಧ್ಯಕ್ಷರೇ,
10 ಗಂಟೆ ಮೇಲೆ.
ಒಂದ್ ಸೆಕೆಂಡ್ ಮಾತಾಡ ಮುಂದೆ ಪ್ರತಿಪಕ್ಷ ಮಾತಾಡ್ತಿದ್ದಾರೆ.
ಸನ್ಮಾನ್ಯ
ಒಂದ್ ಸೆಕೆಂಡ್ ಸಂಗಮೇಶ್, ಈಗ ನಾನು ವಿಚಾರ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್, ಈಗ ಇಲ್ಲಿ ಪರಸ್ಪರ ಚರ್ಚೆ ಆಗೋದು ಬೇಡ. ನಮಗೆ ಸಮಸ್ಯೆಗೆ ಇವತ್ತು ಪರಿಹಾರ ಸಿಗಬೇಕು. ಒಂದು ಕಡೆ ಕಾನೂನು ಇದೆ, ಇನ್ನೊಂದಕ್ಕೊಂದು ಸಂಪ್ರದಾಯ ಇದೆ. ಈ ದೇಶದಲ್ಲಿ ಕಾನೂನು ತುಂಡು ಮಾಡ್ಬೋದು, ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ ಇರುವಂಥ ಪರಿಸ್ಥಿತಿ ಇದೆ. ಎಲ್ಲ ಧಾರ್ಮಿಕ ಕೇಂದ್ರದಲ್ಲೂ ಕೂಡ ರಾತ್ರಿ ಹೊತ್ತೇ ನಡೆಯುವಂಥದ್ದು, ಅದು ಎಲ್ಲ ಜಾತಿಯಲ್ಲ ಮತ್ತು ವರ್ಗದವ್ರದ್ದು ಕೂಡ ಸಾಧಾರಣವಾಗಿ. ಆದರೆ ಕೆಲವೊಂದು ವಿಚಾರದಿಂದಾಗಿ ಅಧಿಕಾರಿಗಳು ಕಾನೂನು ವ್ಯವಸ್ಥೆ ಅಂತ ಇಲ್ಲ, ಅದನ್ನು ಸಕಾರಾತ್ಮಕವಾಗಿ ಚಿಂತಿಸಿ, ಪರಸ್ಪರ ಚಿಂತಿಸಿ ಏದಕ್ಕೆ ಒಂದು ಪರಿಹಾರ ಕೊಡ್ಬೋದು ಅಂತ ನಾವು ಚರ್ಚೆ ಮಾಡಿಕೊಂಡು ಪರಸ್ಪರ ಆ ಕಡೆ ಈ ಕಡೆ ಆರೋಪ ಮಾಡಿ ನಾವು ರಾಜ್ಯಕ್ಕೆ ವಿಚಾರ ತಂದು ಇದಕ್ಕೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯವಿಲ್ಲ.
ರಾತ್ರಿ ಹೊತ್ತು ನಡ್ಸೋದೇನಪ್ಪ? ಕಾಂತಾರ ಅದು ಯಾವುದು ನಡೆಸ್ತಾರಲ್ಲಪ್ಪ, ಭೂತ ಕೋಲ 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 ಸಾಧ್ಯ ಇಲ್ಲ.
ಆದ ಕಾರಣ ಇಲ್ಲಿ ಪಕ್ಷ ರಾಜ್ಯಕ್ಕೆ ಅದೇನು ಕೂಡ ಬೇಡ. ನಮಗೆ ಈ ಜನರಿಗೆ ಸಮಸ್ಯೆ ಆಗ್ತದೆ, ಈ ಸಮಸ್ಯೆಯನ್ನು ಪರಿಹಾರ ಅಂತೇಳಿ ಕಂಡುಕೊಳ್ಳಲಿಕ್ಕೆ ಸರ್ಕಾರದನ್ನು ನೋಡ್ಕೊಳ್ಬೇಕು.
ತಾವು ಸನ್ಮಾನ್ಯ ಅಧ್ಯಕ್ಷರೇ, ತಾಳಪ್ಪ ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಗೆ ಮತ್ತೆ ಅವ್ರ ಮಾತು ಅದನ್ನು ಹೇಳುದಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದಂತ ಅವ್ರು ಹೇಳ್ತಾರೆ ನೋಡಿ. ಆಗೆಲ್ಲ ಏನಂದ್ರೆ ಅದನ್ನು ಹೇಳೋದು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಇದೆ ಅಂತ ಹೇಳೋದು.
ನಮ್ಮ ಶಾಸಕರಿಗೆ ಮಲಗಲಿಕ್ಕೆ ತೊಂದರೆ ಆಗ್ತಾ ಇತ್ತು.
ಅದಕ್ಕೆ ಇಲ್ಲಿ ಯಾರಿಗೂ ಕೂಡ ಪ್ರಾಬ್ಲಮ್ ಇಲ್ಲ,
ಒಳ್ಳೇದಾಯ್ತು, ತಾವು ಹೇಳಿದ್ದು ಒಳ್ಳೇದಾಯ್ತು.
ಸನ್ಮಾನ್ಯ
ಅದು ಒಂದು ತಾರತಮ್ಯ ಅಂತೆಲ್ಲ ಯಾರಿಗೂ ಕೂಡ, ಅದು ಎಲ್ಲರಿಗೂ ಒಂದೇ ರೀತಿ ಇದೆ ಕಾನೂನು.
ಒಂದೇ ನಿಮಿಷ.
ಆದ ಕಾರಣ ಇದನ್ನು ಯಾವ ರೀತಿ ಅಂತ ನೋಡಿಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಾತಾಡಿರೋದಕ್ಕೆ ನಾನು ಸಹಮತ ಮಾಡ್ತೀನಿ. ಕಾನೂನು ಒಂದ್ ಕಡೆ, ಸಂಪ್ರದಾಯ ಒಂದ್ ಕಡೆ. ನಮ್ಮ ಹಳೆ ಮೈಸೂರು ಕಡೆಗಿಂತ ನೀವು ಕರಾವಳಿಯಲ್ಲಿ ನೀವು ಕಾನೂನು ಏನು ಹೇಳ್ತೈತೆ, 10 ಗಂಟೆ ಮೇಲೆ ನೀವು ಏನು ಕಾರ್ಯಕ್ರಮ ಮಾಡಬಾರ್ದು ಅಂತ ಕಾನೂನು. ನೀವೇನು ಮಾಡ್ತೀರಾ? ಕೋಲ ಎಷ್ಟು ಗಂಟೆಗೆ ನಡೆಸ್ತೀರಾ ನೀವು? ತಾವು ಅಲ್ಲ, ತಾವು ಸ್ಪೀಕರ್ ಆಗಿ ತಾವು ಹೋಗಿದ್ದೀರಾ, ಹಲವಾರು ಕೋಲಾಗಳಿಗೆ ಹೋಗಿದ್ದೀರಾ. ಅದು ಶುರುವಾಗದೆ ರಾತ್ರಿ 10 ಗಂಟೆಗೆ.
ಸಂಸ್ಕೃತಿ
ನಾನು ಒಂದ್ಸರಿ ಹೋಗಿದ್ದೀನಿ.
ಅದೇ ಕೆಲಸ.
ಅದೇ ಕೆಲಸನ ಹೋಗ್ತೀರಾ?
ಒಂದು ನಿಮಿಷ.
ಇಲ್ಲಿ ಒಂದು ಸಂಪ್ರದಾಯ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ಮಂಗಳೂರು, ಉಡುಪಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಥರದ ಸಂಪ್ರದಾಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಅವತ್ತಿನ ವ್ಯವಸಾಯ, ಅವತ್ತಿನ ಪದ್ಧತಿ, ಜನಗಳ ಸಮಯ ಇವೆಲ್ಲ ನೋಡಿಕೊಂಡು ದೇವರ ಆರಾಧನೆಯನ್ನ ಮಾಡಿದ್ದಾರೆ. ಇವತ್ತು ಗಣೇಶನ ಹಬ್ಬ ಬರ್ತಾ ಇದೆ. ಬಾಲಗಂಗಾಧರ ಅಂತ ತಿಲಕ್ ಅವರು ಮಾಡಿದಂಥ ಈ ಗಣೇಶ ಹಬ್ಬ ಸ್ವಾತಂತ್ರ್ಯಕ್ಕೋಸ್ಕರ ಮಾಡಿದ್ದು.
ಸಾರ್ವಜನಿಕ
ಸೊ ಈ ಗಣೇಶ ಹಬ್ಬದಲ್ಲಿ ನಿಮಗೂ ಗೊತ್ತಿದೆ ಹೇಗೆ ರಸ್ತೆ ರಸ್ತೆಗಳಲ್ಲೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ಪೊಲೀಸರು ಅತಿಯಾಗಿ ಮಾಡಿದ್ರಲ್ಲ, ಮೊನ್ನೆ ಚೆಲುವರಾಯಸ್ವಾಮಿ ಏರಿಯಾದಲ್ಲಿ ಹಂಗೆ ಮಾಡಿದ್ರು. ನಮ್ಮನ್ನೇ ಹಿಡ್ಕೊಂಡು ಹೋಗ್ಬಿಟ್ಟು ಗಣೇಶನ ಎತ್ಕೊಂಡೋಗಿ ವ್ಯಾನಲ್ಲಿ ಹಾಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ರು, ಗಣೇಶನ್ನೇ ಅರೆಸ್ಟ್ ಮಾಡಿಬಿಟ್ರು.
ಗಣೇಶನೇ ಅರೆಸ್ಟ್ ಮಾಡು ಅಲ್ಲ, ಗಣೇಶನೇ ಅರೆಸ್ಟ್ ಮಾಡಿಬಿಟ್ಟು
ಆ ಪೇಪರಲ್ಲೆಲ್ಲ ಗಣೇಶನ್ಗೆ ಈ ಇದಾಕಿ ಜೈಲು ಹಾಕ್ಬಿಟ್ಟು ಹಾಕಿದ ಥರ ಇವರು ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿಬಿಟ್ರು ಇವರು. ಏನಾಗ್ತೈತೆ ಅದರಿಂದ ಈ ಥರದ ಈ ಸರಿ ಆದ್ರೂ ಈ ಥರದ ಯಾವುದೇ ರೀತಿ ಇದರಿಂದ ನೋಡಿ, ಗಣೇಶ ಹಬ್ಬ ಮಾಡೋರು ಯಾರೋ BJPಯವರು ಅಂತಲ್ಲ, ಎಲ್ಲರೂ ಮಾಡ್ತಾರೆ, ರಸ್ತೆ ರಸ್ತೆಗಳಲ್ಲಿ ಮಾಡ್ತಾರೆ. ಈ ಕೋಲ ಮಾಡುವಂಥವ್ರು ಎಲ್ಲರೂ ಮಾಡ್ತಾರೆ.
ಉರುಸು ನಡೀತದೆ.
ಎಲ್ಲರೂ ಉರುಸು ಮಾಡುವಾಗ ನಾನು ನೋಡಿದ್ದೀನಿ, ನಮ್ಮ JC ರೋಡಲ್ಲಿ ಉರುಸು ಮಾಡ್ಕೊಂಡು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ, DJ ಹಾಕೊಂಡು ಬರ್ತಾರೆ. ಇದನ್ನ ಕೆಲವು ಸಂದರ್ಭದಲ್ಲಿ ನಾವು ನೋಡಿದ್ದೀರ. ಅದಕ್ಕೆ ಈ ಬಾರಿ ತಾವು ಸಭಾಪೀಠದಿಂದ ಹೇಳಿದ್ದೀರಾ, ಇನ್ನೊಂದ್ಸರಿ ಹೇಳ್ಬಿಟ್ಟು ರಾಜ್ಯದಲ್ಲಿ ಎಲ್ಲೂ ಕೂಡ
ಅದು
ಸರ್ಕಾರಕ್ಕೆ ಅರ್ಥ ಆಗಲ್ಲ.
ಕ್ರಿಸ್ಮಸ್ ಹಬ್ಬ ಕೂಡ ರಾತ್ರಿ ಇರ್ತದೆ. ಕ್ರಿಸ್ಮಸ್ ನೈಟ್ ಮಾಸಲ್ಲಿ ಇರ್ತದೆ ರಾತ್ರಿ.
ಅದಕ್ಕೆ ಸರ್ಕಾರ ಕಿವುಡು, ಸ್ವಲ್ಪ ಕಿವುಡು, ಸ್ವಲ್ಪ ಕುರುಡು, ಅದಕ್ಕೋಸ್ಕರ ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಕನ್ನಡಕ ಹಾಕಿ ಕಾಣೋ ಥರ ಮಾಡಿ ಎಲ್ಲೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಮಾತಾಡ್ದಲ್ಲಪ್ಪ. ಅಯ್ಯೋ.